ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭೋದಯ. ಇವತ್ತಿನ ಬೆಳಗ್ಗೆಗೆ ಡೇ ಟು ಒಂದು ವರ್ಕ್ ಚಾನಲ್ಗೆ ನನ್ನ ಬ್ಲಾಗ್ ನ ಎರಡನೇ ದಿನಕ್ಕೆ ಕಾಲಿಡ್ತಾ ಇದೀನಿ. ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಏನೇನೆಲ್ಲ ನನ್ನ ಚಾಲೆಂಜಸ್ ಇರ್ತಾವೋ ಗೊತ್ತಿಲ್ಲ ಸ್ನೇಹಿತರೆ, ನೋಡೋಣ. ಮತ್ತೆ ಹೇಳೋದಂತಂದ್ರೆ ನ- ಗಣೇಶ ಇಪ್ಪತ್ತೊಂದು ನಿನ್ನೆ ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ಆಗಿಲ್ಲ. ಇವತ್ತು ಯಾವ್ಯಾವ ತರ ಗಣೇಶಗಳು ನೋಡ್ಕೊಂಡ್ ಬರ್ತೀನೋ ನೋಡೋಣ ಸ್ನೇಹಿತರೆ. ಇವತ್ತಿನ ಒಂದು ದಿನಾನ ಸ್ಟಾರ್ಟ್ ಮಾಡ್ತಾ ಇದೀನಿ. ಈಗ ತಾನೇ ಎದ್ದಿದ್ದೀನಿ, ಇನ್ನೇನು ಎಂಟು ಗಂಟೆ ಚಾರ್ಜ್ ಕೊಟ್ಟು ಮನೆಗೆ ಹೋಗ್ತೀನಿ. ನೈಟ್ ಡ್ಯೂಟಿ ಬೇರೆ ಇತ್ತು ನಂದು. ಇವತ್ತಿಗೆ ನನ್ನ ನೈಟ್ ಡ್ಯೂಟಿ ನೈಟ್ ಡ್ಯೂಟಿ ಕೂಡ ಕಂಪ್ಲೀಟ್ ಆಗಿದೆ. ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಡ್ಯೂಟಿ ಬರ್ತೀನಿ, ಅವಾಗ ಕೂಡ ವಿಡಿಯೋ ಮಾಡ್ತಾ ಇರ್ತೀನಿ. ಹಾಗೇನೆ ಇವತ್ತು ಬೆಳಗ್ಗೆ ಎಂಟು ಗಂಟೆ ನಂದು ಡ್ಯೂಟಿ ಮುಗಿಯುತ್ತೆ, ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ಮನೆಗೆ ಹೋದ್ಮೇಲೆ ನಮ್ಮ ಬಾಮಿ ಏನ್ ಮಾಡಿರ್ತಾಳ ನೋಡೋಣ. ನಿನ್ನೆ ಚಾ ಮತ್ತೆ ಇದು ರಸ್ಕ್ ಕೊಟ್ಟಿದ್ಲು, ಇವತ್ತೇನ್ ಕೊಟ್ಟಿರ್ತಾಳ, ಇವತ್ತೇನ್ ಮಾಡ್ತಾಳ ಗೊತ್ತಿಲ್ಲ. ಟೀ ಜೊತೆಗೆ ಬಿಸ್ಕೆಟ್ ಇರ್ತತೋ ಇಲ್ಲೋ ಗೊತ್ತಿಲ್ಲ, ನೋಡೋಣ ಮನೆಗೆ ಹೋಗ್ಬಿಟ್ಟು. ಹಂಗೇನೆ ಎಲ್ಲಾರು ನೋಡ್ತಾ ಇರಿ ವಿಡಿಯೋನ. ಈಗ ತಾನೇ ಮನೆ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ. ಡ್ಯೂಟಿ ಮುಗಿಸ್ಕೊಂಡು ಈಗ ಮನೆಗೆ ಮನೆಗೆ ಹೋಗ್ತಾ ಇದೀನಿ. ಹಾಲ್ ಖಾಲಿ ಆಗಿತ್ತು ಅಂತ ನಮ್ಮ ಪಾಮಿ ಫೋನ್ ಮಾಡಿದ್ಲು, ಹಂಗಾಗಿ ಈಗ ಹಾಲ್ ತಗೊಂಡ್ ಮನೆಗೆ ಹೋಗ್ತಾ ಇದೀನಿ ನೋಡಿ. ಬನ್ನಿ ಮನೆಗೆ ಹೋಗಿ. ಈಗ ತಾನೇ ಮನೆಗೆ ಹೋಗ್ತಾ ಇದೀನಿ. ಮನೆಗೆ ಬಂದೆ, ಈಗಷ್ಟು ಡ್ಯೂಟಿ ಮುಗಿಸ್ಕೊಂಡು ಹಾಲ್ ತಗೊಂಡು, ನಮ್ಮ ಪಾಮಿ ಫೋನ್ ಮಾಡಿದ್ಲಲ್ಲ, ಹಂಗಾಗಿ ಹಾಲ್ ತಗೊಂಡು ಮನೆಗೆ ಬರ್ತಾ ಇದೀನಿ. ಮನೆಗೆ ಬಂದೀನಿ ಈಗ. ಮನೆಯಿಂದ ಸೀದಾ ಮನೆಗೆ ಎಂಟೆ. ಈಗ ಒಂದ್ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೆ ವಿಡಿಯೋ ಮಾಡ್ತೀನಿ. ಫ್ರೆಶ್ ಅಪ್ ಆಗಿ ಬರ್ತಾ ಇದ್ದೆ. ಅದಾದ್ಮೇಲೆ ನನಗೆ ಇಲ್ಲಿ ಮನೆ ಮುಂದೆ ದೂರ ಇಬ್ರು ನೋಡಿದ್ರೆ ಜವಳಿಕಾಯಿ ಆ ಸೊಪ್ಪು ಈ ಸೊಪ್ಪು ಅಂತ ಹೇಳ್ಬಿಟ್ಟು ಸೋಸಕ್ ನನ್ ಕರೀತಾರೆ. ಕ್ಯಾ- ಅಂದ್ರೆ ನನ್ ಮನೆಗೆ ಏನ್ ಕೆಲ್ಸದ ಮನೆ ಏನ್ ಮಾಡ್ಕೊಂಡ್ಬಿಟ್ಟಾನ ಏನೋ ಗೊತ್ತಿಲ್ಲ, ನನ್ನಂತೂ ಅರ್ಥನೇ ಆಗಲ್ಲ. ಹಂಗಾಗಿ ನಾನ್ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನೋಡ್ತಾ ಬಂದೆ. ಮೆಂತೆ ಸೊಪ್ಪು ಅದನ್ನೆಲ್ಲ ಸೋಸ್ಕೊಂಡ್ ಕುತ್ಕೊಂಡಿದ್ದಾರೆ, ಜವಳಿಕಾಯಿನೂ ನಾನೇ ಸೋಸ್ಬೇಕಂತೆ. ಒಟ್ನಲ್ಲಿ ನನಗೆ ಕೆಲಸ ಹೇಳಿಲ್ಲ ಅಂದ್ರೆ ನಮ್ಮ ಅಮ್ಮಗೂ ನಮ್ಮ ತಂಗಿಗೂ ಕೆಲ್ ಕ್ಯಾಮನೆ ಇಲ್ಲ ಅನ್ನಂಗ್ ಮಾಡ್ದಂಗ್ ಮಾಡ್ತಾರೆ. ನಾನು ರಾತ್ರಿ ನೈಟ್ ಡ್ಯೂಟಿ ಮಾಡಿದಂತ ಒಂಚೂರು ಕರುಣೆ ಬಿಡಬ. ಅದಕ್ಕೆ ಹೇಳೋದು ನಮ್ ಪಾಮಿ ಪಾಮಿನೇ ಅಂತಂದು. ಮುಳುಗಾಯಿ ಪಲ್ಯ ಎತ್ತಿದ್ದೀರಾ ನೋಡ್ತಾ ಇರಿ ಹೆಂಗಿದೆ ಮುಳುಗಾಯಿ ಪಲ್ಯ. ಎಲ್ಲಾರು ಕಾಯ್ತಿದಂತ ನಮ್ ತೋಟೇಶಿ ರೆಡಿಯಾಗಿ ಬಂದಿದ್ದಾನೆ ನೋಡ್ರಿ ಹೆಂಗ್ ಬಂದ ಇವತ್ತು. ಫುಲ್ ಅಂಡ್ ಫೈನಲ್ ಆಗಿ ರೆಡಿಯಾಗಿ ಬಂದ್ಬಿಟ್ಟವನೆ. ಬಾರಪ್ಪ. ಬೆಳಿಗ್ಗೆ ಬೆಳಿಗ್ಗೆನ ತರಕಾರಿ ಮಾರ್ಕೊಂಡ್ ಬಂದ್ಬಿಡ್ತಾನೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಮಟ. ಆ, ಬೆಳಿಗ್ಗೆ ಐದ್ ಗಂಟೆಗೆ ಎದ್ದೋಕನೆ, ಈಗ ಬರ್ತಾನೆ. ಈಗ ಬಂದು ಎಲ್ಲಾರು ತಲೆ ಬಸಿ ಅಂತಾನೆ ಅವ್ನು.
ಟೈಮ್ ಬೇರೆ ಟೈಮ್ ಬೇರೆ ಎರಡು ಗಂಟೆ ಆಯ್ತು. ನಾನು ಕೂಡ ಬೆಳಿಗ್ಗೆ ಬಂದಾಗ ನೈಟ್ ಡ್ಯೂಟಿ ಮಾಡಿದ್ನಲ್ಲ, ಸರಿ ನಿದ್ದೆ ಆಗಿದ್ದಿಲ್ಲ ಅಂತ ಹೇಳ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ ಸ್ನೇಹಿತರೆ. ಮತ್ತೆ ಈಗ ಮಧ್ಯಾಹ್ನ ಎರಡು ಕಾಲ್ ಆಗ್ತಾ ಬಂತು. ಎರಡು ಕಾಲ್ ಆದ್ಮೇಲೆ ಮತ್ತೇನ್ ಮಾಡೋದು, ನಮ್ ಪಾಮಿ ರೊಚ್ಚಿಗೆ ಬಿಟ್ಟು ನಾನು ಹೆಚ್ಚು ನನ್ಗೋಸ್ಕರ ಚಾ ಮಾಡಿದ್ಲು. ಚಾ ಕುಡ್ದೆ. ಚಾ ಕುಡಿದ್ಬಿಟ್ಟು ರಸ್ ಮಾಡ್ಕೊಂಡು ಇಡು. ನಮ್ ಪೂಜಾರಪ್ಪ ಬೇರೆ ಫುಲ್ ರೆಡಿ ಆಗಿ ಕುತ್ಕೊಂಡಿದ್ದ. ಮನೆಗೆ ಫುಲ್ ಹಾಲ್ ಕಾಸ್ಬಿಟ್ಟು, ಹಾಲ್ ಕಾಸಿ ಆದ್ಮೇಲೆ ಮತ್ತೆ ನನಗೆ ಬಿಸ್ಕೆಟ್ ಮತ್ತೆ ಟೀ ರೆಡಿ ಆಯ್ತು. ಇನ್ನೇನಿದ್ರು ನೆಕ್ಸ್ಟ್ ಪೂಜೆ ಮಾಡಕ್ಕೋಸ್ಕರ ಪೂಜೆ ಮಾಡಕ್ಕೋಸ್ಕರ ನಮ್ಮನೆ ಪೂಜಾರಪ್ಪ ರೆಡಿ ಆಗ್ತಿದ್ದ. ಇನ್ನ ಏನ್ ಮಾಡೋದು ಅನ್ನೋದು ಸ್ನೇಹಿತರೆ, ನೋಡೋಣ. ನೋಡೋಣ, ಟೀ ಕುಡಿಯೋಕೆ ಟೀ ಮಾಡಿದಾಳೆ ನಮ್ಮ ಮಾಮಿ. ಆ ಟೀ ಕುಡ್ಬಿಟ್ಟು ಬರ್ತೀನಿ. ಸಂಜೆ ಆಯ್ತು ಅಂದ್ರೆ ಸಾಕು, ಏನೋ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಪಾನಿಪುರಿ ತಗೊಂಡ್ಬಂದಿದ್ವಿ ಮನೆಗೆ. ಪಾನಿಪುರಿ ತಿನ್ನಕ್ಕೆ ಅಂತ ಹೇಳ್ಬಿಟ್ಟು ಫುಲ್ ಪಾನಿಪುರಿ ಯಾಕೆ ಅದು ಲೈಟ್ ಸಫಿಶಿಯಂಟ್ ಆಯ್ತು. ನನ್ನ ನೋಟ ಸಣ್ಣ ಹೋಗ್ಲಿಲ್ಲ. ಮತ್ತೆ ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿದಾಗ ಮತ್ತೆ ನಾನು ಅಡಿಗೆ ಮಾಡ್ಬೇಕಂತ ನೋಡ್ತೀನಿ ತಿನ್ನೋಕೆ. ನೈಟ್ ಡ್ಯೂಟಿ ಬೇರೆ ಇವತ್ತು ಕಂಪ್ಲೀಟ್ ಆಗಿತ್ತು. ಬಟ್ ಆದ್ರೂ ಇವತ್ತೊಂದ್ ಕಡೆ ಇನ್ನೊಂದ್ ದಿವಸ ಮಾಡಕ್ ಕೇಳಿದಾರೆ. ನೈಟ್ ಡ್ಯೂಟಿಗೆ ಹೋಗ್ಬರ್ತೀನಿ ಸ್ನೇಹಿತರೆ. ನೈಟ್ ಡ್ಯೂಟಿ ಮುಗಿಸ್ಕೊಂಬಂದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಬಟ್ ಏನ್ ಮಾಡ್ತೀನಿ, ಎಲ್ಲಾರು ಕ್ಷಮೆ ಕೇಳ್ತಿದೀನಿ. ನಾಳೆಗೆ ಆದಷ್ಟು ಟ್ರೈ ಮಾಡೋಣ ಅನ್ಕೊಂಡ್ ಮಾಡಿದ್ದೀನಿ. ಬಟ್ ಟ್ರೈ ಮಾಡ್ಕೊಂತೀನಿ, ಏನಾದ್ರೂ ನಾಳೆ ಆದ್ರೂ ಆಗ್ಬೋದು. ಬಟ್ ಯಾರು ಬೇಜಾರಾಗ್ಬಿಡ್ರಿ, ನೋಡ್ತೀನಿ. ಕನೆಕ್ಷನ್ ಇವತ್ತು ನನಗೆ ಆಗ್ತಿಲ್ಲ, ಆದ್ರೆ ಸಂಜೆ ಒಳಗೆ ಆದ್ರೆ ಒಂದೆರಡು ಹೋಗೋಣ ಅಂತ ಮಾಡಿದೀನಿ. ನೋಡೋಣ, ಎಲ್ಲಾರ್ಗು ಆದಷ್ಟು ಟ್ರೈ ಮಾಡ್ತೀನಿ ಇನ್ನು ಏನಾದ್ರು ಮಾಡೋದಕ್ಕೆ. ಇವತ್ತಿನ ದಿನದಲ್ಲಿ ನನ್ನ ಒಂದು ಚಾಲೆಂಜಸ್ ತುಂಬಾನೇ ಕಡಿಮೆನೇ ಇದ್ವು. ಏನಿಲ್ಲ, ಬರೀ ಬಹಳನೇ ಕೆಲಸ ಕಡಿಮೆ. ಅಂದ್ರೆ ಮೂರ್ನಾಲ್ಕು ಕಡೆ ಹೋಗ್ ಬಂದ ಸ್ನೇಹಿತರೆ, ಎಲ್ಲೆಲ್ಲೋ ಅಡ್ಡಾಡ್ಬೇಕಾಯ್ತು. ಫುಲ್ ಅಡ್ಡಾಡ್ಕೊಂಡು ಬಂದೆ. ಕೆಲ್ಸಗಳು ಭರ್ಜರಿ ಆಗ್ಬಿಟ್ಟು ಇವತ್ತು. ನೋಡೋಣ. ರಾತ್ರಿ ಆಗ್ತಾ ಬಂತು ಕರೆಕ್ಟ್ ಆಗಿ ಏಳು ಗಂಟೆ, ಸಂಜೆ ಏಳು ಗಂಟೆ ಆಗ್ತಾ ಬಂತು ಸ್ನೇಹಿತರೆ. ನೋಡ್ಕೊಂಡು ಇದು ನೋಡ್ಕೋಣ ಅಂತೆ, ಊಟ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ. ಇವಳು ಬೇರೆ ಏನೋ ಸೌತೆಕಾಯಿ ತಿನ್ನಕ್ ಹತ್ತಾಳೆ. ಸೌತೆಕಾಯಿ ತಿಂದ್ಬಿಟ್ಟು ಟೇಸ್ಟ್ ನೋಡ್ತಾ ಇದ್ದಾಳೆ. ಮತ್ತೆ ನಮ್ಮಮ್ಮ ಕೂಡ ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ಲಾರ್ದಾನೆ ಕಾಣಂಗಿಲ್ಲ. ಹಾ, ಮೂಲೆ ಕುತ್ಕೊಂಡ್ಬಿಟ್ಟತೆ ಟಿವಿ ನೋಡ್ಕೊಂತ. ನಮ್ ಪಾವಿ ಬೇರೆ ಅಡಿಗೆ ಮಾಡ ಮೂಲಂಗಿ ಪಚಡಿ ಮತ್ತೆ ಸೌತೆ ಅದೇ ಇದು ಚಪಾತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ಲ. ಎಲ್ಲ ರೆಡಿ ಆಗ್ತಾ ಐತೆ. ಸಾತ್ವಿಕ್ ಈಗ ಊಟ ರೆಡಿ ಮಾಡ್ತಾ ಇದಾರೆ. ಇಲ್ಲೇನಪ್ಪ ಇದೇನೋ ಪಲ್ಯ ಕುದೀತಾ ಐತಿ, ರೆಡಿ ಆಗ್ತೈತಿ. ರಾತ್ರಿ ಉದ್ಕ ಮುದ್ದಿ ಹೊಡೆದ ಹೊಡೆದ ಫುಲ್ ಅಂಡ್ ಫೈನಲ್ ಸೆಟಲ್ಮೆಂಟ್ ಮುಗಿಸಿ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಏನ್ ಅಡಿಗೆ ಮಾಡ್ತಾರ ನೋಡ್ಬಿಟ್ಟು ಆಮೇಲೆ ಅಡಿಗೆದು ಸೇರ್ಸಿ ವಿಡಿಯೋ ಹಾಕ್ಬಿಡ್ತೀನಿ. ಎಲ್ಲಾರು ಕಾಯ್ತೀರಿ.
ನಮ್ಮನ್ನ ತೋರ್ಸಿದ್ಲು.
ಮುಲಂಗಿ ಪಚಡಿನ ರೆಡಿ ಮಾಡ್ತಾ ಇದ್ದಾಳೆ ನಮ್ ತಂಗಿ. ಯಾವ ತರ ರೆಡಿ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಮ- ತೋರಿಸ್ತೇನೆ, ನೋಡ್ತಾ ಹೋಗ್ರಿ.
ಹ್ಮ್ ಸಾಕು ಎರಡು.
ಲೇ, ಮೂಲಂಗಿ.
ಅಲ್ಲಿ ಅಲ್ಲಿ.
ಮೂಲಂಗಿ ಇಟ್ಟಿದ್ಯಲ್ಲ?
ಹ್ಮ್ ಹ್ಮ್ ಹಂಗೆ ಎಲ್ಲ ಮಾಡಿಟ್ಟೇವಿ.
ನಾನದಿಲ್ಲಪ್ಪ ಇದು ಯಾವರಿಗೆ
ಹಾಕೆ ಹೋಗ್ತೀನಿ ತಡಿ ನನ್ ಗಾಡಿ.
ಹಂಗೆ ಬಿಡು ತಬ್ರಿ ಅದು ಅಡ್ಕೆ ಶಟ್ಟಿ ನಿಮ್ ಸಣ್ಣ ಹುಡುಗ ದೊಡ್ಡ ಹುಡುಗಿ ಯಾರು ಅವನು ಅವನು
ಅವನಿಗೆ ತಾಂಬ ಅಂತ ಹೇಳಿ ಏನಾಗಲ್ಲ ಇವತ್ತು.
ಹಾ.
ಸರಿ ಅದು ಸರಿ.
ಈರುಳ್ಳಿ ಚೆನ್ನಾಗಿ ಬೇಗ
ಬಲಿಕಾ ಬಕ್ರ ಸಿಕ್ಕಿದ್ದ ಎಂತ ಚೆನ್ನಾಗಿ ಇವತ್ತು.
ಇದು ಈರುಳ್ಳಿ ಚೆನ್ನಾಗಿ ಬಂದ್ರೆ ಟೊಮೆಟೊ.
ಈರುಳ್ಳಿ ಚೆನ್ನಾಗಿ ಬೇಂದ ಮೇಲೆ ಟೊಮೆಟೊ ಹಣ್ಣು ಹಾಕ್ಬೇಕಂತೆ. ಟೊಮೆಟೊ ಹಣ್ಣು ನೋಡೋಣ, ಈರುಳ್ಳಿ ಬೇಯಲಿ. ಬಲಿಕಾ ಬಕ್ರ ಕುತ್ಕೊಂಡ್ಬಿಟ್ಟ, ಇನ್ನೇನ್ ಕೆಲ್ಸ ಇಲ್ಲ ಬಕ್ಸಿಲ್ಲ. ಈಗ ತಾನೇ ನೀರ್ ತಗೊಂಬಂದ. ಇನ್ ಈಗ ಕುತ್ಕೊಂಡು ಇನ್ ಏನ್ ಮಾಡ್ತಾನ ಗೊತ್ತಾ? ಇನ್ ಏನ್ ಮಾಡಲ್ಲ. ಒಂದ್ ಫೇಸ್ಬುಕ್ ಬಿಟ್ರೆ ಅದೊಂದ್ ಫೇಸ್ಬುಕ್ ಹಿಡ್ಕೊಂಬಿಡಣ. ಫೇಸ್ಬುಕ್ ಅಲ್ಲಿ ಏನ್ ನೋಡ್ತಾನೋ ಗೊತ್ತಿಲ್ಲ. ನಮ್ಮ ಅಮ್ಮನ ಬರೀ ಸೀರಿಯಲ್ ಓದ್ತ. ನಮ್ಮ ಅಮ್ಮಗೆ ಬಂತಂದ್ರೆ ಇನ್ನೇನ್ ಸೆಪ್ಟೆಂಬರ್ ತಿಂಗಳು ಬಂತು, ಕಿಚ್ಚ ಬಾಸ್ ಶುರುವಾಕತ್ತ. ಅವಾಗ ಹಿಡ್ಕೊಂಡ್ ರಿಮೋಟ್ ಯಾವಾಗ ನೋಡ್ರು ಬರೀ ಕಿಚ್ಚ ಬಾಸಿಂದ ಸ್ಟಾರ್ಟ್ ಮಾಡ್ತದೆ. ಈಗ ಯಾಕೋ ಬರೀ ಧಾರಾವಾಹಿ ಅದಾವ ಅಂತೇಳಿ ಧಾರಾವಾಹಿ ನೋಡ್ತಾ ಇದ್ವಿ. ನಮ್ಮ ಮನೆಗಿರೋ ಬಾಸ್ಗೆ ಈಗ ತಾನೇ ಬಹಳ ಕಷ್ಟಪಟ್ಟು ನೀರ್ ಹಿಡ್ಕೊಂಡ್ ಬಂದ ಅಂತೇಳಿ ಚಾ ಬೇರೆ ಮಾಡಕತ್ತಾರ. ಮಾಡ್ಲಿ ಮಾಡ್ಲಿ.
ಹ್ಮ್.
ಟೊಮೆಟೊ ಹಣ್ಣು ಆಯ್ತು.
ಪಲ್ಯ ರೆಡಿ ಆಗ್ತಾ ಬಂತು. ಈಗ ಮುಲಂಗಿ ರೆಡಿ ಆಗ್ತಾ ಬಂತು. ಈಗ ಮುಲಂಗಿ ಹಾಕ್ಬೇಕು. ಮುಲಂಗಿನ ಹಾಕಿ ಕಲ್ಸ್ಬಿಟ್ರೆ ರೆಡಿ ಆಗಿದ್ದೀನಿ. ಹಂಗಾಗಿ ಫುಲ್ ರೆಡಿ, ಊಟನೂ ರೆಡಿ ಆಗ್ತಾ ಬಂತು, ಎಲ್ಲ ರೆಡಿ ಆಗ್ತಾ ಬಂತು. ಇನ್ನೇನ್ ಟೇಸ್ಟ್ ಮಾಡ್ಬಿಟ್ಟು ಚಪಾತಿ ಮಾಡಿಸ್ಕೊಂಡು ಹೊಡ್ತಾ ಹೊಡೆಯೋದೇ ಈಗ ಒಂದ್ ರೌಂಡ್. ನನ್ಗೋಸ್ಕರ ಅಂತ ಹೇಳ್ಬಿಟ್ಟು ಇವತ್ತು ರಾತ್ರಿ ಇನ್ನೇನು ನೈಟ್ ಡ್ಯೂಟಿಗೆ ಹೊಂಟಾನ ಅಂತೇಳಿ ಗಡಗಡ ನಮ್ Kotesha ಫುಲ್ ಎಗ್ ರೈಸ್ ಮಾಡ್ತಿದಾನೆ. ಎಣ್ಣೆ ಎಲ್ಲ ಹಾಕಿದ, ಮೆಣಸಿನ್ಕಾಯಿ ಹಾಕ್ಯಾನೆ, ಎಲ್ಲ ಕ- ಇದಾದಂಗ ಆಗ್ತದಾನ ಈಗ. ಅಯ್ಯಪ್ಪ, ಕಾಲ್ ಜಾಸ್ತಿ.
ಇವನು
ಹ್ಮ್ ಒಂದು ಮಾಡು. ಈರುಳ್ಳಿ, ತತ್ತಿ ಎಲ್ಲ. ನಮ್ ಪಾಮಿ ತತ್ತಿ ರೆಡಿ ಮಾಡಕತ್ತಾಳ.
ಶಕ್ತಿ.
ನಮ್ಮನೆ ನಳ ಮಹಾರಾಜ ಬಹಳ ಚೆನ್ನಾಗ್ ಅಡಿಗೆ ಮಾಡ್ತಾನ ನಮ್ಮಣ್ಣ, ನೋಡ್ರಿ.
ಇಲ್ಲಿ ಇಲ್ಲಿ ಇಲ್ಲಿ
ತತ್ತಿ ಹಾಕಲ್ಲ ಅದಕ್ಕ? ಹಾಕ್ತೇನೆ ಹಾಕ್ತೇನೆ. ನಾಳೆ ಇದಕ್ಕೆ ಆಸ್ಪತ್ರೆಗೆ ಹೋಗಿ ಎಷ್ಟೊತ್ತಿಗೆ ಬರ್ತೀರಿ ನೀವು? ಖಾರ ಪುಡಿ ಹಾಕಕತ್ತಾನ ಈಗ. ಹೋಗ್ಬಿಡ್ತೇನೆ ಅಂತ.
ಎಷ್ಟ್ ಜನ ಕೊಡೋದು ಒಬ್ನಿಗೆ?
ಅವನ್ ಮನಿ ಮಾಡ್ಬಾರ್ದು, ಹೋದ್ರ ಸಸಿ ಇಲ್ಲ, ಎಲ್ಲ ಹೋಗತ್ತಲ್ಲ.
ಎಗ್ ರೈಸ್ಗೆ ಮಸಾಲ ರೆಡಿ ಆಯ್ತು. ಇನ್ನೇನ್ ರೈಸ್ ಹಾಕೊಂಡ್ ಕಲ್ಸ್ಕೊಂಡ್ ಹೊಡ್ತಾ ಹೊಡೆಯದೆ ಒಂದ್ ರೌಂಡ್. ಊಟ ರೆಡಿ ಆಯ್ತು. ಎಲ್ಲಾರು ಊಟ ಮಾಡ್ಕೊಂಡು ಸೀದಾ ಎಗ್ ರೈಸ್ ಮಾಡಿದ್ದ ನಮ್ಮ ಅಣ್ಣ. ಎಗ್ ರೈಸ್ ತಿನ್ಕೊಂಡು ಇನ್ನೇನು ಚಪಾತಿ ಮೂಲಂಗಿ ಪಲ್ಯನೂ ಮಾಡಿದ್ರು. ಮೂಲಂಗಿ ಪಲ್ಯ ಚಪಾತಿ ತಿಂದ್ಬಿಟ್ಟು ಇನ್ನೇನ್ ಡ್ಯೂಟಿ ಟೈಮ್ ಆಯ್ತು ಅಂತೇಳಿ ನಾನು ಹೋಗ್ತಾ ಇದೀನಿ. ಸ್ನೇಹಿತರೆ, ಎಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಂಗೆ ಸ- ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನಾಳೆ ಒಂದು ವಿಡಿಯೋ ಮುಖಾಂತರ ಮತ್ತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಶುಭೋದಯ ಸ್ನೇಹಿತರೆ.